ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಗಿಡ ಏನು ನೋಡ್ತಾ ಇದ್ದೀರಾ, ಇದು ದುಂಡು ಮಲ್ಲಿಗೆ ಅಂತ. ಇದನ್ನು ದುಂಡು ಮಲ್ಲಿಗೆ ಹೂವು ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ನಮ್ಮ ಹಳ್ಳಿ ಕಡೆ ಜಮೀನುಗಳಲ್ಲಿ, ತೋಟಗಳಲ್ಲಿ ಅಥವಾ ಮನೆ ಮುಂದೆ ಒಂದೊಂದು ಗಿಡ ಇದ್ದೇ ಇರುತ್ತೆ. ಏನೋ ಈ ಮಲ್ಲೆ ಗಿಡದಷ್ಟು ಇದೇನು ರಿಸ್ಕ್ ಏನಿಲ್ಲ ಸ್ನೇಹಿತರೆ. ಇದು ಅಂದರೆ ಇದು ಸ್ವಲ್ಪ ಹೂವು ದಪ್ಪ ಬರುತ್ತೆ, ಚೆನ್ನಾಗಿ ಬಿಡಿಸ್ಬೋದು. ಮತ್ತು ಇದು ಇನ್ನೊಂದು ಏನಂದರೆ ಸ್ನೇಹಿತರೆ, ಒಂದು 7ರಿಂದ 12 13 ದಿವಸದವರೆಗೂ ಅಷ್ಟೇ ಇದು ಹೂವು ಬಿಡೋದು, ಕ್ಲೋಸ್ ಆಗಿಬಿಡುತ್ತೆ. ವರ್ಷಕ್ಕೆ ಒಂದು 2ರಿಂದ 3 ಸಲ ಇದು ಹೂವು ಬಿಡುತ್ತೆ. ಬಟ್ 7ರಿಂದ 12 ದಿವಸದವರೆಗೂ ಅಷ್ಟೇ ಇದರದ್ದು ಹೂವು ಬಿಡೋದು. ಆ 7ರಿಂದ 12 ದಿವಸದವರೆಗೂ ಏನು ಬಿಡುತ್ತೆ ಹೂವು, ಆ ಹೂವು ಯಥೇಚ್ಛವಾಗಿ ಸಿಗುತ್ತೆ ಮೊಗ್ಗು. ನೋಡಿ, ಇದರಲ್ಲಿ ಕೆಲವೊಂದಷ್ಟು ಮೊಗ್ಗಿದೆ, ಮತ್ತು ಅಷ್ಟು ಅಳ್ಳಿರೋವು ಇದ್ದಾವೆ. ಅಂದರೆ ಇವತ್ತು ಮೊಗ್ಗೇನಾದರೂ ಇವತ್ತು ಬಿಡಿಸ್ಲಿಲ್ಲ, ಕೆಲವೊಂದೊಂದು ಮಿಸ್ಸಾಗಿ ತಪ್ಪಿಸ್ಕೊಂಡು ಅಂದರೆ ಅದು ನಾಳೆಗೆ ನೋಡಿ ಈ ಥರ ಎಲ್ಲ ಅಳ್ಬಿಡುತ್ತೆ ಅದು. ಈ ಗಿಡ ಬಂದ್ಬಿಟ್ಟು ಓಲಿಗೇಸಿಯೇ ಕುಟುಂಬಕ್ಕೆ ಸೇರಿದ್ದ ಗಿಡ ಆಗಿರ್ತದೆ ಸ್ನೇಹಿತರೆ. ಇದರಲ್ಲಿ ತುಂಬ ಔಷಧೀಯ ಗುಣಗಳಿದ್ದಾವೆ. ಮತ್ತು ಇದ್ರದ್ದು ಮೂಲ ಬಂದ್ಬಿಟ್ಟು ದಕ್ಷಿಣ ಏಷ್ಯಾ ಮತ್ತು ಈ ಉಷ್ಣವಲಯಗಳಲ್ಲಿ ಇದನ್ನು ವಾಣಿಜ್ಯ ಬೆಳೆಯಾಗಿ ಕೂಡ ಬೆಳೀತಾರೆ. ಇದು ಔಷಧೀಯ ಗುಣಗಳು ಅಂತಂದರೆ ಚರ್ಮದ ತೊಂದರೆ ಮತ್ತು ಗಾಯಗಳಾದಾಗ ಇದ್ರ ಎಲೆನ ಅರೆದು ಲೇಪನ ಮಾಡ್ತಾಯಿದ್ವಿ ನಾವು ಮುಂಚೆ ಎಲ್ಲ, ನಮ್ಮಮ್ಮರೆಲ್ಲ ಮಾಡೋರು. ಮತ್ತು ಈ ಗಿಡದ ಎಲೆ ಏನಿದೆ ಸ್ನೇಹಿತರೆ, ಇದರಲ್ಲಿ ಕಷಾಯನೂ ಕೂಡ ಮಾಡ್ಕೊಂಡು ಕುಡಿತಾರಂತೆ ಕೆಲವೊಂದಷ್ಟು ಜನ. ನಾವೆಂದೂ ಕುಡ್ದಿಲ್ಲ, ಕೆಲವೊಂದಷ್ಟು ಜನ ಕುಡಿತೀವಿ ಅಂತ ಹೇಳಿರೋದು ನಮ್ಮ ಹಳ್ಳಿಗಳ ಕಡೆಗೇನೆ. ಈ ಜ್ವರ ಬಂದಾಗ ಮತ್ತು ಶೀತ ಆದಾಗ ಮತ್ತು ಕೆಮ್ಮಿಗೆ ಮತ್ತು ತಾಯಿ ಎದೆಯಲ್ಲಿ ವೃದ್ಧಿಗೂ ಕೂಡ ಇದನ್ನು ಅಲ್ಪ ಪ್ರಮಾಣದಲ್ಲಿ ಇದ್ರದ್ದು ಕಷಾಯ ಕುಡಿತಾರಂತೆ ಸ್ನೇಹಿತರೆ. ನಮ್ಮ ಮನೆಗೆಂದು ಆ ಥರ ಕಷಾಯ ಎಂದು ಕಾಯಿಸ್ಕೊಂಡು ಕುಡ್ದಿಲ್ಲ. ನಮ್ಮ ಹಳ್ಳಿಗಳ ಕಡೆಗೆ ಹೇಳೋ ಅಂಥವ್ರು ಅಥವಾ ಹಳೆ ವಯಸ್ಸಾಗಿರೋರು ಹೇಳೋ ಅಂಥದ್ದು ಇದು. ಇದು ಇಷ್ಟಕ್ಕೆಲ್ಲ ಉಪಯೋಗ ಬರುತ್ತಂತೆ ಸ್ನೇಹಿತರೆ. ಮತ್ತು ಇದ್ರದ್ದು ಕಾಂಡ, ಬೇರು ಇವೆಲ್ಲವೂ ಕೂಡ ಕೆಲವೊಂದೊಂದಷ್ಟು ಕಾಯಿಲೆಗಳಿಗೆ ಯೂಸ್ ಆಗುತ್ತಂತೆ. ಮತ್ತು ಇದಕ್ಕೇನಂತ ನಾವು ಬೇರೆ ಥರದ್ದೇನು ಮಾಡಲ್ಲ ವ್ಯವಸಾಯ. ಅಂದರೆ ಇದಕ್ಕೇನಾದರೂ ಗೊಬ್ಬರ ಹಾಕೋದೇ ಆಗಲಿ ಅಥವಾ ಟೈಮ್ ಟೈಮಿಗೆ ನೀರು ಬಿಡೋದೇ ಆಗಲಿ ಏನೂ ಮಾಡಲ್ಲ ಸ್ನೇಹಿತರೆ. ಯಾಕೆಂದರೆ ನೀವು ನೋಡ್ತಾ ಇರ್ಬೋದು, ಇದು ಬೀಳಾಗಿದೆ, ಅಂದರೆ ಸಪ್ರೇಟು. ಅದರಲ್ಲಿ ಬೇಸಿಗೆ ಒಳಗೆ ನಾವು ಇದಕ್ಕೆ ಏನು ನೀರು ಬಿಡಲ್ಲ, ಮತ್ತು ಈ ಗೊಬ್ಬರ ಗಿಬ್ಬರ ಈ ಥರದ್ದೇನೂ ಹಾಕಲ್ಲ ಸ್ನೇಹಿತರೆ. ಮಳೆ ಬಂತು ಅಂದರೆ ಆಟೋಮೆಟಿಕಲಿ ಗಿಡ ಚೆನ್ನಾಗಿ ಒಡ್ಕೊಂಬಿಡುತ್ತೆ ನೋಡಿ. ಒಡೆದು ಈ ಪ್ರಮಾಣದಲ್ಲಿ ನಮಗೆ ಮೊಗ್ಗು ಸಿಗುತ್ತೆ. ಇದನ್ನು ಕಟ್ಟಿ ಮಾರಾಟ ಕೂಡ ಮಾಡ್ಬೋದು, ಇಲ್ಲ ಅಂತಂದರೆ ಮನೆಗಾದರೂ ಯೂಸ್ ಮಾಡ್ಕೋಬೋದು.
ಇದನ್ನು ಸಿಟಿಗಳ ಕಡೆ ಈ ಪಾಟ್ಗಳೆಲ್ಲ ಕೂಡ ಬೆಳೆಸ್ತಾರೆ ಸ್ನೇಹಿತರೆ. ಮತ್ತು ಮನೆ ಮುಂದೆ ಸ್ವಲ್ಪ ಜಾಗ ಇದ್ರೂ ಕೂಡ ಇದನ್ನು ಹಾಕ್ಕೋಬೋದು. ಇದೇನಂದರೆ ಸ್ವಲ್ಪ ಜಾಗ ಜಾಸ್ತಿ ತಗೊಳುತ್ತೆ ಸ್ನೇಹಿತರೆ, ತುಂಬ ಅಗಲಕ್ಕೆ ಅಳ್ಕೊಳ್ಳುತ್ತೆ. ನಾವೇನಂದರೆ ಬೇಸಿಗೆ ಒಳಗೇನು ನೀರು ಬಿಟ್ಟಿಲ್ವಲ್ಲ, ಅದಕ್ಕೆ ಇದು ಇಷ್ಟಿದೆ. ಇದಕ್ಕೇನಾದರೂ ಚೆನ್ನಾಗಿ ನೀರು ಬಿಟ್ಟು ಗೊಬ್ಬರ ಹಾಕಿದ್ರೆ ಇದು ಜಾಸ್ತಿ ಜಾಗ ಅಕ್ವೈರ್ ಮಾಡ್ಕೊಳ್ಳುತ್ತೆ, ಅಳ್ಕೊಳ್ಳುತ್ತೆ. ನೋಡಿ, ಈ ಥರ ಇದೆ. ನಮಗೇನಿಲ್ಲ, ಈ ಗಿಡದಲ್ಲೇ 1 ಕೆಜಿವರೆಗೂ ನಮಗೆ ಮೊಗ್ಗು ಸಿಕ್ಕಿದೆ. ಮತ್ತು ಮನೆ ಮುಂದೆ ಹಾಕ್ಕೊಂಡ್ರೆ ಇದನ್ನು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಮತ್ತು ಸ್ಮೆಲ್ಲು ಚೆನ್ನಾಗಿರುತ್ತೆ, ಇದು ಸಖತ್ ಸ್ಮೆಲ್ ಬರುತ್ತೆ ಈ ಹೂವು. ಇದರಲ್ಲೇ ಪಕ್ಕದಲ್ಲೇ ಒಂದು ಮಲ್ಲೆ ಗಿಡ ಹಾಕಿದ್ವಿ. ಆ ಮಲ್ಲೆ ಗಿಡನ ಈ JCBಲಿ ಕಿತ್ಕೊಂಡೋಗಿ ಈಗ ತೋಟದಲ್ಲೊಳಗೆ ಹಾಕ್ಕೊಂಡಿದ್ವಿ, ಅಂದರೆ ನೀರಿರೋ ಜಾಗದಲ್ಲಿ. ಇವೆರಡು ಗಿಡ ಇಲ್ಲೇ ಉಳ್ಕೊಂಡಿದ್ದಾವೆ. ಇದು ಎರಡು ಗಿಡ ಇದ್ದಾವೆ ಸ್ನೇಹಿತರೆ. ಸಾಕಾಗುತ್ತೆ, ಮಸ್ತಾಗುತ್ತೆ ಹೂವು. ನಮ್ಮ ಮನೆಗಂತೂ ಪೂಜೆಗೆ ಅಥವಾ ಯಾರಿಗಾದ್ರೂ ಮುಡ್ಕೊಳಕ್ಕೆ ಇದು ಮಸ್ತ್ ಹೂವಾಗುತ್ತೆ. ಪಕ್ಕದವರೆಲ್ಲ ಹಂಗೂ ಬಿಡಿಸ್ಕೊಂಡು ಹೋಗ್ತಾರೆ ಕೆಲವೊಂದಷ್ಟು ಜನ.